ಭಿರಡಿ ಸುದ್ದಿ ಅದ್ದೂರಿಯಾಗಿ ಸ್ವಾಗತಿಸಿದ ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ರಾಜು ಹಿಪ್ಪರಗಿ. ಗುಜರಾತ್ನ ವಡೋದರಾನಲ್ಲಿ ನವೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರರವರೆಗೆ ನಡೆದ ರಾಷ್ಟ್ರೀಯ ಕುಂಟಾಟ ಚಾಂಪಿಯನ್ಶಿಪ್ನಲ್ಲಿ ಒಟ್ಟು ಜೂನಿಯರ್ ಬಾಲಕಿಯರ ಹನ್ನೆರಡು ಕುಂಟಾಟ ತಂಡಗಳು ಭಾಗಿಯಾಗಿದ್ದವು. ತಂಡದಲ್ಲಿ ಕರ್ನಾಟಕ ಜೂನಿಯರ್ ಬಾಲಕಿಯರ ತಂಡ ದ್ವಿತೀಯ ಸ್ಥಾನ ಪಡೆದು ರಾಜ್ಯ ಹಾಗೂ ನಮ್ಮ ಜಿಲ್ಲೆಗೆ ಹೆಸರು ತಂದಿದ್ದಾರೆ. ಬಾಲಕಿಯರ ತಂಡದಲ್ಲಿ ಭಿರಡಿಯ ಬಾಲಕಿಯರಾದ ತ್ರಿವೇಣಿ ನಿಡವಣೆ, ಸುಷ್ಮಾ ಬೋರಂಗಾವೆ, ರೋಹಿಣಿ ಬಾಣಸಿ, ಸೃಷ್ಟಿ ವಗ್ಗೆ, ತರಬೇತಿದಾರೆ ಶಾರುಖ್ ಗೌಂಡಿ ಇದರಲ್ಲಿ ಭಾಗವಹಿಸಿ ನಮ್ಮೂರಿನ ಹೆಸರು ರಾಷ್ಟ್ರಮಟ್ಟದವರೆಗೆ ಹರಡಿಸಿದ್ದಾರೆ. ನಮಗೆ ತುಂಬಾ ಖುಷಿಯಾಗಿದೆ ಎಂದು ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ರಾಜು ಹಿಪ್ಪರಗಿಯವರು ನಮ್ಮ ಅಮರವಾಹಿನಿ ಕನ್ನಡ ನ್ಯೂಸ್ಗೆ ತಿಳಿಸಿದರು. ತದನಂತರ ತಾಲೂಕಿನ ರೈಲ್ವೆ ಸ್ಟೇಷನ್ಗೆ ಹೋಗಿ ಗೆದ್ದು ಬಂದ ಬಾಲಕಿಯರಿಗೆ ಶಾಲು ಹಾಗೂ ಹೂವಿನ ಮಾಲೆ ಹಾಕಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರಾದ ಶ್ರೀಯುತ ರಾಜು ಹಿಪ್ಪರಗಿ, ರಾಜು ಖೇಲಕಬಡ್ಡಿ, ಕಿರಣ್ ನಾಯಕ್, ಶಾರುಖ್ ಗೌಂಡಿ, ಕುಮಾರ್ ಬಾಪಕರ್, ಬಾಳೇಶ್ ಪೂಜಾರಿ, ಪವನ್ ಯಲಗುದ್ರೆ, ಮಹೇಶ್ ಯಳ್ಳೂರೆ, ಶಿವಾನಂದ್ ಕೋಳಿ, ವಿಜಯ ಅಂಬರಿಗೆ, ಶಾರುಖ್ ಗೌಂಡಿ ಭಾಗಿಯಾಗಿದ್ದರು. Bureau report Amara N Kamble, Amaravahini Kannada news, Bhiradi.
ಏ ಬಬ್ಬರ್ ಸರಿ, ಬಬ್ಬರ್ ಸರಿ, ಹಿಂದ್ ಸರಿಲ್ಲ.
ಬಳಸಬೇಕು. ಬಳಸ ಬರ್ರಿ. ಅದನ್ನ ಇವ್ ತೆಗ್ಯಾಕದನ್ರ ಒಬ್ಬ ಬಳಸ ಬಾ, ಹಾಕ್ ಬರ್ರಿ ಶಾರುಖ್ ನೀವು ಅಯ್ಯೋ.
ಏ ಮಾಮ ಹೋಗೋ ಮಾಮ.
ಹಾಕುವಲ್ಲ ಮೆಡಲ್ ಹಾಕ ಬಾ. ಮಲೇಟ್ ಹಾಕ್ಬಿಡ್ರಿ. ಲೇಡೀಸ್ ನೀವು ಹಾಕ್ರಲ್ಲ.
ಮಾಡ್ದ ವಿಡಿಯೋ ಮಾಡತ್ತ.
ಸ್ವೀಟ್ ತಿನ್ಸು, ನೀರು ತಿನ್ಸು ಲಾಸ್ಟ್. ಇಲ್ಲ ಹೋಯ್ತಾ ಅವನ ಇಲ್ಲ ಅಜ್ಕೊಳಕ್. ತೇನ್ ತೇನ ತಿನ್ಸಾರ ತಿನ್ನಲ್ಲ ಪೌಣಾರ್ ಬಿ ತಿನ್ಸನು ತೇನ್ ತೇನ್
ತಿಂತೇನ ವಿಡಿಯೋ ಮಾಡತ್ತವ.
ತೇನು ತೇನು ಹಾ ಮಾಡ್ರ ಹಾ ಮಾಡ್ಲಾ. ಬ್ಯಾಡ ಬೇಡ, ನೀವು ತೇನ್ರಿ. ಓಕೆ, ನಿಲ್ಬೆ.